ಇಷ್ಟು ಜನರ ಹಿರಿಯ ನಟರ ಮುಂದೆ ನಾನು ವೇದಿಕೆ ಶೇರ್ ಮಾಡ್ತಿರೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ನಾನು ಕೂಡ ಝೀ ಕುಟುಂಬದವಳೆ, ಮಹಾನಟಿ ವೇದಿಕೆ ಮುಖಾಂತರ ಬಂದವಳು. ಅಲ್ಲೆಲ್ಲ ಟೀಮ್ ಅವರಿದ್ದಾರೆ. ಮೊದಲನೇದಾಗಿ
ಮಹಾನಟಿ ಅಂದ್ಮೇಲೆ ನೀನೇ ಹಿರಿಯಳು.
sir, show name Mahanati, but ಆ ಥ ಆ ಥರ ಒಂದು ನಟಿ ಆಗಬೇಕು ಅಂತ ಕನ್ಸು ಹೊತ್ಕೊಂಡು ಆ ವೇದಿಕೆಗೆ ಹೋಗಿದ್ದೀನಿ ಅಷ್ಟೇ. Thank you ನನ್ನ ಝೀ ತಂಡಕ್ಕೆ, thank you so so much. Thank you Jayesh sir. ನನ್ನನ್ನು ಈ ಮೂವಿ ಮುಖಾಂತರ ನಾನು ಬೆಳ್ಳಿ ಪರದೆಯಲ್ಲಿ ಆ, ಒಂದು ನಟಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಇರಬೇಕು. ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಒಳ್ಳೆ ಕತೆ, ಯೂತ್ ಎಂಟರ್ಟೈನರ್ ಇದು, ಒಂದೊಳ್ಳೆ ಇಮೋಷನ್ ಇರುವಂತ ಕತೆ. ಇದಕ್ಕಿಂತ ಜಾಸ್ತಿ ಹೇಳ್ಬೇಡ ಅಂತ ಡೈರೆಕ್ಟರ್ ಸರ್ ಹೇಳಿದ್ದಾರೆ. ಸೊ ಸಿನಿಮಾ ಬಗ್ಗೆ ಇಷ್ಟೇ ಹೇಳ್ಬಲ್ಲೆ ನಾನು. ಆ, ಇಡೀ ತಂಡದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಳ್ತೀನಿ. Thank you. ಇಷ್ಟು ಜನರ ಹಿರಿಯ ನಟರ ಮುಂದೆ ನಾನು ವೇದಿಕೆ ಶೇರ್ ಮಾಡ್ತಿರೋದಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ನಾನು ಕೂಡ ಝೀ ಕುಟುಂಬದವಳೆ, ಮಹಾನಟಿ ವೇದಿಕೆ ಮುಖಾಂತರ ಬಂದವಳು. ಅಲ್ಲೆಲ್ಲ ಟೀಮ್ ಅವರಿದ್ದಾರೆ. ಮೊದಲನೇದಾಗಿ
ಮಹಾನಟಿ ಅಂದ್ಮೇಲೆ ನೀನೇ ಹಿರಿಯಳು.
sir, show name Mahanati, but ಆ ಥ ಆ ಥರ ಒಂದು ನಟಿ ಆಗಬೇಕು ಅಂತ ಕನ್ಸು ಹೊತ್ಕೊಂಡು ಆ ವೇದಿಕೆಗೆ ಹೋಗಿದ್ದೀನಿ ಅಷ್ಟೇ. Thank you ನನ್ನ ಝೀ ತಂಡಕ್ಕೆ, thank you so so much. Thank you Jayesh sir. ನನ್ನನ್ನು ಈ ಮೂವಿ ಮುಖಾಂತರ ನಾನು ಬೆಳ್ಳಿ ಪರದೆಯಲ್ಲಿ ಆ, ಒಂದು ನಟಿಯಾಗಿ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನನ್ನ ಮೇಲೆ ಇರಬೇಕು. ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಒಳ್ಳೆ ಕತೆ, ಯೂತ್ ಎಂಟರ್ಟೈನರ್ ಇದು, ಒಂದೊಳ್ಳೆ ಇಮೋಷನ್ ಇರುವಂತ ಕತೆ. ಇದಕ್ಕಿಂತ ಜಾಸ್ತಿ ಹೇಳ್ಬೇಡ ಅಂತ ಡೈರೆಕ್ಟರ್ ಸರ್ ಹೇಳಿದ್ದಾರೆ. ಸೊ ಸಿನಿಮಾ ಬಗ್ಗೆ ಇಷ್ಟೇ ಹೇಳ್ಬಲ್ಲೆ ನಾನು. ಆ, ಇಡೀ ತಂಡದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಇರ್ಲಿ ಅಂತ ಕೇಳ್ಕೊಳ್ತೀನಿ. Thank you.